news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಾನು ಅಪೂರ್ವ ರಾಘವೇಂದ್ರ. ಸುದ್ದಿಯ ಹೆಡ್ಲೈನ್ಸ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪೂಜಮ್ಮನ ದೇವಸ್ಥಾನ ಜಾಗವನ್ನ ಅಕ್ರಮವಾಗಿ ಖಾತೆಯನ್ನ ವಜಾಗೊಳಿಸಬೇಕು ಹಾಗೂ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮವನ್ನ ಆಗ್ರಹಿಸಿ ಪೂಜಮ್ಮನ ಪಾಳ್ಯ ಅಭಿವೃದ್ಧಿ ಸೇವಾ ಟ್ರಸ್ಟ್ ಹಾಗೂ ಪ್ರಜಾ ವಿಮೋಚನಾ ಚಳುವಳಿ ಬಹುಜನ ಸಮಿತಿಯವರು ಪತ್ರಿಕಾಗೋಷ್ಠಿಯನ್ನು ನಡೆಸಿದ ಸುದ್ದಿ news karnataka ಒಂದರಲ್ಲಿ. ಪ್ರಜಾ ವಿಮೋಚನಾ ಸೇವಾ ಚಳುವಳಿ ಸಮಿತಿ ರಾಜ್ಯಾಧ್ಯಕ್ಷ ಹಠವಾದಿ ಲಕ್ಷ್ಮಣ್ ರವರು ಮಾತನಾಡಿ, ಪೂಜಮ್ಮ ದೇವಸ್ಥಾನದ ಜಾಗವನ್ನ ಒತ್ತುವರಿ ಆಗಿದ್ದು, ಈ ಬಗ್ಗೆ ದೇವನಹಳ್ಳಿ ಪುರಸಭೆಯಲ್ಲಿ ಅಕ್ರಮವಾಗಿ ಮೂರು ಖಾತೆಯನ್ನ ಮಾಡಿಕೊಂಡಿದ್ದಾರೆ. ಜಿಲ್ಲಾಧಿಕಾರಿಗಳು ತಡೆಯಾಜ್ಞೆಯನ್ನ ನೀಡಿದ್ದರೂ ಅಕ್ರಮ ಖಾತೆಗಳ ಜಾಗದಲ್ಲಿ ಬೃಹತ್ ಕಟ್ಟಡವನ್ನ ನಿರ್ಮಿಸಲು ಮುಂದಾಗಿದ್ದಾರೆ. ಇವರಿಂದ ದೇವಸ್ಥಾನದ ಧಾರ್ಮಿಕ ಚಟುವಟಿಕೆಗಳಿಗೆ ಅಡ್ಡಿ ಉಂಟಾಗಿದೆ. ಈ ಕೂಡಲೇ ಅಕ್ರಮ ಖಾತೆಗಳನ್ನು ವಜಾಗೊಳಿಸಿ ದೇವಸ್ಥಾನಕ್ಕೆ ಮೀಸಲಿಡುವಂತೆ ಸರ್ಕಾರವನ್ನ ಒತ್ತಾಯಿಸಿದರು.
ದೇವನಹಳ್ಳಿ ಪೂಜಮ್ಮ ತಾಯಿಯ ಈ ಒಂದು ಮೂಲ ಹಳೆ ಕಾಲದಿಂದ ವಾಸವಾರ್ತ ವಾಸವಾಗಿರ್ತಕ್ಕಂಥ ಈ ಒಂದು ಪೂಜಮ್ಮ ತಾಯಿ ದೇವಸ್ಥಾನದ ಬಳಿ ಇರ್ತಕ್ಕಂಥ ಮುಂದೆ ಇರ್ತಕ್ಕಂಥ ಜಾಗ ಏನಿದೆಯೋ, ಈ ಸರೋಜಮ್ಮ ಅನ್ನೋರು ನಮ್ಮ ಕುಟುಂಬದ ನಮ್ಮ ವಂಶವೃಕ್ಷದವರಾಗಿದ್ರು. ಆದ್ರೆ ಅವ್ರಿಗೆ ವಾಸ ಮಾಡಲು ಕಾನ್ಸ್ಮುರಿ ಖಾತೆ ನಂಬರು ರಲ್ಲಿ ನೂರ ಹದಿಮೂರು ಅಡಿ ಮಂಗಳೂರು ಹೆಂಚಿನ ಮನೆ ಕಟ್ಕೊಂಡು ವಾಸ ಇರ್ರಿ ಅಂತ ಹೇಳಿ ನಮ್ಮ ಪೂಜಮ್ಮ ಪಾಳ್ಯ ಮತ್ತೆ ಗೋರಿಪಾಳ್ಯ, ಪ್ರಸಾನಹಳ್ಳಿ, ನೀರ್ಗಂಟಿಪಾಳ್ಯ, ಮಾರಮ್ಮ ದೇವಸ್ಥಾನದಲ್ಲಿ ಇರ್ತಕ್ಕಂಥ ನನ್ನ ಕುಲಬಾಂಧವರು ಎಲ್ಲರೂ ಕೂಡಿ ಈ ಒಂದು ನೂರ ಹನ್ನ ನೂರ ಹದಿನೈದು ಅಡಿಯಲ್ಲಿ ವಾಸ ಇರ್ರಿ ನೀವು ಅಂತ ಹೇಳಿ ಇನ್ನು ಉಳಿಕೆ ಜಾಗವನ್ನ ಖಾಲಿ ಬಿಟ್ಕೊಂಡು ಅನೇಕ ವರ್ಷಗಳಿಂದ ವಾಸ ಮಾಡ್ತಾ ಇದ್ರು. ಈ ಒಂದು ಜಾಗವನ್ನು ನಮ್ಮ ದೇವಸ್ಥಾನದ ಜಾತ್ರೆ ವಿಶೇಷ ವಿಶೇಷವಾಗಿ ಎಲ್ಲ ಎಲ್ಲ ಕಡೆಯಿಂದ ಬರ್ತಕ್ಕಂಥ ಐದು ನಮ್ಮ ಕುಟುಂಬದ ಕುಲಸ್ಥರೆಲ್ಲ ಸೇರಿ ಈ ಜಾಗದಲ್ಲಿ ಕುರಿ ಹೊಡೆಯೋದು ಅಥವಾ ದೀಪಗಳು ಮಾಡೋಂಥದ್ದು, ಅನೇಕ ಜಾತ್ರೆ ಸಂಬರ ಸಂಬ ಸಮಾರಂಭಕ್ಕೆ ಇದನ್ನ ಬಳಕೆ ಮಾಡ್ತಾ ಇದ್ವಿ. ಆ ಜಾಗವನ್ನ ನಮ್ಮಲ್ಲಿ ಇರ್ತಕ್ಕಂಥ ಒಬ್ಬ ಅಮಾಯಕನ್ನ ಅವನ್ನ ಮುಂದೆ ಇಟ್ಕೊಂಡು ನಿನಗೆ ಖಾತೆ ಮಾಡ್ಕೊಡ್ತೀವಿ, ನಿನಗೆ ಜಾಗ ಮಾಡ್ಕೊಡ್ತೀವಿ, ನಿನ್ನ ಹೆಸರಿಗೆ ಮಾಡ್ಕೊಡ್ತೀವಿ ಅಂತ ಹೇಳಿ ಈ ತಾಯಿ ನಮ್ಮಮ್ಮ ಓಡಾಡೋದಕ್ಕೆ ಅಡ್ಡ ಮಾಡಿ ಈ ಒಂದು ಕಬಳಿಸಿರುವಂತ ಸುಧೀಂದ್ರ ಪಟೇಲ್ ಜಯರಪ್ಪ ಜಯರಾಮಪ್ಪನವರ ಮಗ ಮೂರು ಖಾತೆಗಳನ್ನು ಸೃಷ್ಟಿ ಮಾಡಿ ಇವತ್ತು ಈ ಜಾಗವನ್ನ ಸುಮಾರು ಸಾವಿರದ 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 ಆರ್ನೂರ ಸಾವಿರದ ಆರ್ನೂರ ಹದಿಮೂರು ಅಡಿಯನ್ನ ಒತ್ತುವರಿ ಮಾಡಿ ಕಬಳಿಸಿರುವಂತದ್ದು ಈಗಾಗಲೇ ನಮ್ಮ ಮು- ಮು- ಮುಖ್ಯ ಅಧಿಕಾರಿಗಳಿಗೂ ನಾವು ಗಮನಕ್ಕೆ ಕೊಟ್ಟಿದ್ವಿ. ಹಾಗೂ ಡಿ ಸಿ ಆಫೀಸ್ಗೂ ಈ ಒಂದು ನ್ಯಾಯ- ನ್ಯಾಯಾಲಯದಲ್ಲಿ ನ್ಯಾಯ ಸಿಕ್ಕಿತ್ತು. ಈಗ ತಡೆ ಆಜ್ಞೆನೂ ಇತ್ತು. ಹಾಗೆ ಒಂದು ವರ್ಷದ ಕಾಲದಿಂದ ಈ ಒಂದು ತಡೆ ಆಜ್ಞೆ ಬಂದಿದೆ. ಹಾಗೆ ಇವತ್ತಿನ ದಿವಸದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಕೆ ಎಚ್ ಮುನಿಯಪ್ಪ ಮಿನಿಸ್ಟರ್ ಅವರು ಇವತ್ತಿನ ದಿವಸದಲ್ಲಿ ಈ ಹಿಂದೆ ಇದ್ದಂತ ಡಿ ಸಿ ಅವರಿಗೆ ಡೈರೆಕ್ಷನ್ ಕೊಟ್ಟು ಏನಂತ ಕೊಟ್ಟಿದ್ರು ಅಂದ್ರೆ, ಆರು ಅಂಕಣ ಜಾಗ ಏನಿದೆಯೋ ಸರ್ವೆ ಮಾಡ್ಕೊಂಡ್ಬಂದು ಈ ಒಂದು ವರದಿಯನ್ನು ಕೊಡಿ ಅಂತ ಹೇಳಿ ಕೊಡ ಕಳಿಸಿದ್ರು. ಹೆಣ್ಮಕ್ಳೆಲ್ಲ ಬರ್ರಿ ಈ ಕಡೆ.
ಪೂಜಮ್ಮನಪಾಳ್ಯ ಅಭಿವೃದ್ಧಿ ಸೇವಾ ಟ್ರಸ್ಟ್ ಮಹಿಳಾ ಘಟಕದ ಅಧ್ಯಕ್ಷ ಮಂಜುಳಾ ಅವರು ಮಾತನಾಡಿ, ದಲಿತರ ಧಾರ್ಮಿಕ ಅಡ್ಡೆಗಳ ಮೇಲೆ ಅಕ್ರಮ ಸಂಪತ್ತನ್ನ ಹೊಂದಿರುವ ಕೆಲವರ ದಬ್ಬಾಳಿಕೆಗೆ ಖಂಡನೀಯ. ಧಾರ್ಮಿಕ ಕೇಂದ್ರಗಳಾದ ಅಶ್ವತ್ಥ ಕಟ್ಟೆಗಳೇ ಇವರ ವಾಣಿಜ್ಯ ಕೇಂದ್ರಗಳಾಗಿವೆ. ಮಾರಮ್ಮ, ಮದಗಲಮ್ಮ, ಕಾಟೇರಮ್ಮ, ಮಧೂರಮ್ಮ, ಪೂಜಮ್ಮ ದೇವರುಗಳ ಅದ್ದೂರಿ ಜಾತ್ರಾ ಮಹೋತ್ಸವಕ್ಕೆ ಕೇಂದ್ರವಾಗಿರುವ ಪ್ರದೇಶದಲ್ಲಿ ದಲಿತ ಕುಟುಂಬದವರನ್ನ ಒಕ್ಕಲೆಬ್ಬಿಸಿ ಇದರ ಜತೆಗೆ ಪೂಜಮ್ಮ ದೇವಸ್ಥಾನದ ಜಾಗದಲ್ಲಿ ಕಬಳಿಸಲು ಮುಂದಾಗಿದ್ದಾರೆ. ದೇವಸ್ಥಾನದ ಜಾಗ ಯಥಾಸ್ಥಿತಿಯಲ್ಲಿ ಬಿಡದಿದ್ದರೆ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳುವ ಎಚ್ಚರಿಕೆಯನ್ನ ನೀಡಿದರು.
ಅವ್ರಿಗೆ ಅರ್ಥ ಆಗಿದೆ ಮೈಂಡಲ್ಲಿ. ಮೇಡಮ್, ಇವತ್ತು ಪೂಜಮ್ಮನ ಪಳ್ಯದ ಪೂಜಮ್ಮನ ದೇವಸ್ಥಾನ ಸಂಬಂಧಪಟ್ಟಾಗೆ ಎಷ್ಟಡಿ ಜಾಗ ಒತ್ತುವರಿ ಆಗಿದೆ, ಯಾವಾಗಿಂದ ರೀ, ಯಾವಾಗ ಇಲ್ಲ ಇರ್ಲಿ ಪರವಾಗಿಲ್ಲ, ಯಾವಾಗಿಂದ ಒತ್ತುವರಿ ಆಗಿದೆ, ಅದರ ಎಲ್ಲೆಲ್ಲಿ ದೂರುಗಳನ್ನು ಕೊಡುವಂತದ್ದಾಗಿದೆ, ಒಟ್ಟಾರೆ ನಿಮ್ಮ ಬೇಡಿಕೆ ಉದ್ದೇಶ ಏನು? ಮಾತಾಡಿ ಮಾತಾಡಿ.
ನಮ್ಮ ಬೇಡಿಕೆ ಉದ್ದೇಶ ಏನಂತಂದರೆ, ದೇವಸ್ಥಾನ ದೇವಸ್ಥಾನ ಮಾದಿಗ ಸಮುದಾಯಕ್ಕೆ ಸೇರಿ ಅದು ಉಳಿಬೇಕು ಸ್ವಾಮಿ. ಈ ಎಸ್ ಸಿ ಎಸ್ ಟಿಗಳಿಗೆ ಉದ್ಧಾರ ಆಗಬಾರ್ದು ಅನ್ನೋ ಉದ್ದೇಶ ಉದ್ದೇಶಪೂರ್ವಕವಾಗಿ ಸುಚೇತ ಸಾವಿರ ಕೋಟ್ಯಾಧಿಪತಿಗಳವರು ನಾವು ನಮ್ಮನ್ನು ತುಳಿಬೇಕು ಅನ್ನೋ ಉದ್ದೇಶದಿಂದ ದೇವಸ್ಥಾನ ಮುಚ್ಚೋ ಮುಚ್ಚೋ ಇದನ್ನು ಮುಂದಾಲ. ಇದರಿಂದ ನಮ್ಮ ಜನಾಂಗಕ್ಕೆ ನೋವು ಆಗಿದೆ ಎಲ್ರಿಗೂ. ಇದರಿಂದ ನಮಗೆ ಆ ಮಕ್ಳುಗಳಿಗೂ ಒಂದು ದೇವಸ್ಥಾನ ಅಂತ ಅಂದರೆ ಬೇರೆ ಜನಾಂಗದವರು ಇದ್ರು. ಅಂತ ದೇವಸ್ಥಾನ ಮುಚ್ಚುವಂತ ಪರಿಸ್ಥಿತಿ ಮಾಡ್ಬಿಟ್ಟಿದ್ದಾರೆ ಇವರು. ದೇವಸ್ಥಾನ ಕ್ರಮವಾಗಿ ಕಬಳಿಸಿ, ಭೂ ಕಬಳಿಕೆ ಮಾಡಿ ಜನಾಂಗಕ್ಕೆ ತುಂಬಾ ತೊಂದರೆ, ಪ್ರತಿಯೊಂದರಲ್ಲೂ ತೊಂದರೆ ಕೊಡ್ತಾ ಇದ್ದಾರೆ. ನಮ್ಮ ಪ್ರತ್ಯೇಕವಾಗಿ ಇಡಬೇಕು ಅಂತ ಅವ್ರ ಉದ್ದೇಶ ಇಟ್ಕೊಂಡು ಎಸ್ ಸಿ ಎಸ್ ಟಿಗಳ ದೇವಸ್ಥಾನ ಕಾಣಿಸ್ಬಾರ್ದು, ಆ ದೇವ್ರಿಗೆ ಯಾಕೆ ಕೈ ಮುಗಿಬೇಕು, ನಮ್ಮದೇ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನ ಉದ್ಧಾರ ಆಗಬೇಕು ಅಂತ ಅವರು ಯೋಚನೆ ಇಟ್ಕೊಂಡು ನಮ್ಮ ಜನಾಂಗಕ್ಕೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ಆದ್ರಿಂದ ಅವ್ರ ವಿರುದ್ಧ ನಮ್ಮ
ದೇವನಹಳ್ಳಿ ಪುರಸಭೆ ಸದಸ್ಯರಾದ ಸದಸ್ಯ ಡಿಆರ್ ಬಾಲರಾಜುರವರು ಮಾತನಾಡಿ, ಪೂಜಮ್ಮ ದೇವಾಲಯದ ಮುಂಭಾಗದಲ್ಲಿರುವ ಸ್ವತ್ತು ಸ್ಥಳೀಯರು ಆ ಜಾಗವನ್ನ ಒತ್ತುವರಿ ಮಾಡಿದ್ದಾರೆಂದು ನ್ಯಾಯಾಲಯಕ್ಕೆ ಮೊರೆ ಹೋಗಿದ್ದರು. ನ್ಯಾಯಾಲಯದ ನಿರ್ದೇಶನದಂತೆ ಸೂಕ್ತ ದಾಖಲೆಗಳನ್ನು ಪರಿಶೀಲಿಸಿ ವಸ್ತುಸ್ಥಿತಿ ವರದಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಲಾಗುವುದು ಎಂದು ದೇವನಹಳ್ಳಿ ಪುರಸಭೆ ಮುಖ್ಯಾಧಿಕಾರಿ ದೊಡ್ಡ ಮಲವಯ್ಯ ತಿಳಿಸಿದರು. ಪುರಸಭೆ ಕಾನೇಶುಮಾರಿ ಸ್ವತ್ತಿನ ಸಂಖ್ಯೆ ಸಾವಿರದ ಎಂಟುನೂರ ಅರವತ್ತೆರಡರ ಪ್ರಕಾರ ನೂರ ಹದಿನೈದು ಅಡಿ ಜಾಗ ಮಾತ್ರ ಇದೆ. ಆದರೆ ಸುಜಯ್ ಕುಮಾರ್ ರವರು ಸಾವಿರದ ಆರುನೂರ ಹದಿಮೂರು ಚದರ ಅಡಿಯನ್ನ ಒತ್ತುವರಿ ಮಾಡಿದ್ದಾರೆಂದು ಆರೋಪಿಸಿದ್ದಾರೆ.
ಪೂಜಮ್ಮ ತಲ್ಲಿ ಪಾದ ಗೋವಿಂದ ಮಾರಮ್ಮ ತಲ್ಲಿ ಪಾದ ಗೋವಿಂದ ಬೇಕೇ ಬೇಕು, ಬೇಕೇ ಬೇಕು, ಪೂಜಮ್ಮ ದೇವಿ ದೇವಸ್ಥಾನನ ಒತ್ತುವರಿ ಮಾಡಿರೋರಿಗೆ
ಗೋವಿಂದ, ಗೋವಿಂದ. ನ್ಯಾಯ ಬೇಕು, ನ್ಯಾಯ ಬೇಕು. ಪ್ರಜಾ ವಿಮೋಚನಾ ಸೇವಾ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪೂಜಮ್ಮ ತಾಯಿಯ ಭೂ ಭೂ ಕಬಳಿಕೆ ಮಾಡಿರೋ ಅಧಿಕಾರಿಗಳಿಗೆ ಬೇಕೇ ಬೇಕು. ತೆರವು ಮಾಡಿ, ತೆರವು ಮಾಡಿ,
ಅಕ್ರಮ ಜಾಗವನ್ನು ತೆರವು ಮಾಡಿ.
ತೆರವು ಮಾಡಿ, ತೆರವು ಮಾಡಿ, ತೆರವು ಮಾಡಿ, ತೆರವು ಮಾಡಿ. ಪೂಜಮ್ಮ ತಲ್ಲಿ ಪಾದವರ್ತಿ ಗೋವಿಂದ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇದೇ ಸಮಯದಲ್ಲಿ ಕರ್ನಾಟಕ ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ಮಾರಪ್ಪರವರು ಮಾತನಾಡಿದರು.
ಈಗಾಗಲೇ ಎಲ್ಲರೂ ಸೇರಿರ್ತಕ್ಕಂಥ ವಿಚಾರದಲ್ಲಿ ಈ ವಿಚಾರದಲ್ಲಿ ನಾವು ಹೇಳೋದಾದರೆ, ಈಗ ಏನು ಒತ್ತುವರಿ ಆಗಿದೆಯೋ, ಒತ್ತುವರಿ ಮಾಡಿರೋರ್ಗೂ ನಮ್ಗಳಿಗೂ ಯಾವುದೇ ಸಂಬಂಧ ಇಲ್ಲ. ನಾವು ಬಂದು ಎಡಗೈ ಸಮಾಜ, ಮಾದಿಗ ಸಮಾಜದವ್ರು ನಾವು. ದೇವಸ್ಥಾನ ಕೂಡ ನಮ್ಮ ಸಮಾಜಕ್ಕೆ ಸೇರಿರುವಂಥದ್ದೇ. ಹಾಗಾಗಿ ಈ ದೇವಸ್ಥಾನದ ಏನೇ ಒಂದಿಂಚು ಜಾಗ ಏನೇ ಇದ್ರೂ ಕೂಡ, ಒತ್ತುವರಿ ಆಗಿದ್ರು ಕೂಡ ಅದು ಸಂಪೂರ್ಣವಾಗಿ ನಮ್ಮ ಸಮಾಜದ ನಮ್ಮ ದೇವಸ್ಥಾನಕ್ಕೆ ಸೇರಬೇಕು. ಆ ಒಂದು ನಿಟ್ಟಿನಲ್ಲಿ ನೀವುಗಳು ಕೂಡ ಎಲ್ಲ ಸಹಕಾರ ಕೊಡಬೇಕು. ಮತ್ತು ಇಲ್ಲಿ ಒಂದು ವೇಳೆ ಏನಾದ್ರೂ ಒಂದು ಐದು ಅಡಿ ಹತ್ತು ಅಡಿಯಲ್ಲಿ ವ್ಯತ್ಯಾಸ ಆಗಿದ್ರೆ ಏನು ಇವತ್ತು ಇದಕ್ಕೆ ವಿರೋಧ ಮಾಡ್ತಕ್ಕಂಥ ಇರ್ತಕ್ಕಂಥವ್ರು ಅವ್ರಿಗೂ ಆ ತಾಯಿನಮ್ಮ ಪೂಜೆ ಒಳ್ಳೆ ಬುದ್ಧಿ ಕೊಟ್ಟು ಅವ್ರನ್ನ ದೇವಸ್ಥಾನಕ್ಕೆ ಬಿಡುವಂಥ ಒಂದು ಬುದ್ಧಿ ದೇ ಆ ತಾಯಿನಮ್ಮ ಅವ್ರು ಕೊಡಲಿ. ಹಾಗೇನೆ ನಾವು ಕೂಡ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಎಲ್ಲರೂ ಕೂಡ ಇದು ಎಲ್ಲಿವರೆಗೂ ಹೋಗ್ತದೆ ನೋಡೋಣ, ಹೋರಾಟ ಮಾಡೇ ಮಾಡೋಣ, ಏನೇ ಆಗಲಿ ಇದರಲ್ಲಿ ಯಾರು ಕೂಡ ಹಿಂದೆ ಸರಿಯಾದ ಮಾತೇ ಇಲ್ಲ.
ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ದೊಡ್ಡಮಲ್ಲಯ್ಯ, ಪೂಜಮ್ಮನಪಾಳ್ಯ ಅಭಿವೃದ್ಧಿ ಸೇವಾ ಟ್ರಸ್ಟ್, ಬಹುಜನ ಪ್ರಜಾ ವಿಮೋಚನಾ ಚಳುವಳಿ ಬಹುಜನ ಸಮಿತಿ ಪದಾಧಿಕಾರಿಗಳಾದ ಚಂದ್ರಶೇಖರ್, ನಾಗರಾಜ್, ಪುರುಷೋತ್ತಮ್, ಮುನಿರಾಜು, ನಿರಗಂಟಿಪಾಳ್ಯ ನಾಗರಾಜು, ಡಿವಿಎಂ ಕಾಲೋನಿ ಪಾಪಣ್ಣ, ಪ್ರಸನ್ನಹಳ್ಳಿ ನಾರಾಯಣಸ್ವಾಮಿ, ದೇವಸ್ಥಾನದ ಅರ್ಚಕ ಪೂಜಪ್ಪ ಹಾಗೂ ಪುರಸಭೆ ಅಧಿಕಾರಿಗಳಾದ ಇಂಜಿನಿಯರ್ ಗಜೇಂದ್ರ, ಕಂದಾಯ ನಿರೀಕ್ಷಕ ಮಂಜುನಾಥ್, ಹಿರಿಯ ಆರೋಗ್ಯ ನಿರೀಕ್ಷಕಿ ಶ್ರೀದೇವಿ, ಪುರಸಭೆ ಸಿಬ್ಬಂದಿ ಹಾಗೂ ಪೂಜಮ್ಮನ ಪಾಳ್ಯದ ನಿವಾಸಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.